ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಪ್ರಾದೇಶಿಕ ಕಚೇರಿ ಮುಂದುಗಡೆ ಸಾಮಾಜಿಕ ಹೋರಾಟಗಾರ ಸುಭಾಷ್ ಸಿಂಗ್ ಜಮಾದಾರ್ ಅವರ ನೇತೃತ್ವದಲ್ಲಿ ಅಭ್ಯರ್ಥಿಗಳು ಕುಟುಂಬ ಸಮೇತ ಇಂದು ಅಹೋರಾತ್ರಿ ಬೃಹತ್ ಹೋರಾಟವನ್ನು ಪ್ರಾರಂಭಿಸಿದ್ದಾರೆ. ಈ ಹೋರಾಟದ ಮೂಲ ನಿಮಗೆ ಹೇಳಬೇಕಾದರೆ, ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಎರಡ್ ಸಾವಿರದ ಎಂಟುನೂರ ಹದಿನಾಲ್ಕು ಅಭ್ಯರ್ಥಿಗಳನ್ನ ತುಂಬಿಕೊಳ್ಳಲು ಆದೇಶ ಹೊರಡಿಸಿತ್ತು. ಆದರೆ ಕೋವಿಡ್ ಕಾರಣಾಂತರ ಪ್ರಕ್ರಿಯೆ ಪೂರ್ಣಗೊಳ್ಳಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಕೇವಲ ಒಂದು ಸಾವಿರ ಅಭ್ಯರ್ಥಿಗಳನ್ನ ತುಂಬಿಕೊಳ್ಳಲು ಮಾತ್ರ ಅನುಮೋದನೆ ನೀಡಿತು. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಇದೇ ಪ್ರಕ್ರಿಯೆಯನ್ನ ಮುಂದುವರಿಸಿತು. ಇದನ್ನ ಪ್ರಶ್ನಿಸಿ ಸಾವಿರದ ಎಂಟುನೂರ ಹದಿನಾಲ್ಕು ಅಭ್ಯರ್ಥಿಗಳು ನಮ್ಮ ಜೀವನದ ಪಾಡೇನು ಎಂದು ಬೃಹತ್ ಪ್ರತಿಭಟನೆಯನ್ನ ಪ್ರಾರಂಭಿಸಿದ್ರು. ಆಗ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಸಾವಿರದ ಎಂಟುನೂರ ಹದಿನಾಲ್ಕುಗಳಷ್ಟೇ ಅಲ್ಲ, ಎರಡ್ ಸಾವಿರದ ಐದುನೂರು ಅಭ್ಯರ್ಥಿಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ತುಂಬಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿದ್ದರು. ಆದರೆ ಈ ಪ್ರಕ್ರಿಯೆ ನವೆಂಬರ್ ಬಂದರೂ ಆಗಿಲ್ಲ. ಅದಕ್ಕೋಸ್ಕರ ಈ ಬೃಹತ್ ಪ್ರತಿಭಟನೆಯನ್ನ ಇಂದು ಮತ್ತೆ ಪ್ರಾರಂಭಿಸಿದ್ದಾರೆ. ಈ ವಿಷಯದ ಅಂಗವಾಗಿ ನಮ್ಮ ಪ್ರತಿನಿಧಿ ಬಸವರಾಜ್ ತೋಟಗೇರ್ ಅವರ ಜೊತೆ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಂತಹ ಸುಭಾಷ್ ಸಿಂಗ್ ಜಮಾದಾರ್ ಅವರು ಮಾತನಾಡಿ ಆಕ್ರೋಶ ಹೊರಹಾಕಿ ಹೋರಾಟದ ರೂಪುರೇಷೆ ಕುರಿತು ಮಾಹಿತಿ ನೀಡಿದರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ಸಂಸ್ಥೆ ನಿಗದಿಪಡಿಸಿರ್ತಕ್ಕಂಥ ಎಲ್ಲ ಪರೀಕ್ಷೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಉದಾಹರಣೆಗೆ ಅವರು ಡ್ರೈವರ್ ಆಗಿದ್ದರೆ ಡ್ರೈವರ್ ಟೆಸ್ಟಿಗಾಗಿ ಟ್ರ್ಯಾಕ್ ಟ್ರ್ಯಾಕು ಗೀಕು ಎಲ್ಲ ಕೊಟ್ಟಿದ್ದಾರೆ. ಯಾವಾಗ ಆದೇಶ ಪತ್ರವನ್ನು ಈ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಜನರಿಗೆ ಕೊಡುವಂಥ ಪರಿಸ್ಥಿತಿ ಬಂತು, ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೇವಲ ಒಂದು ಸಾವಿರ ಜನರನ್ನ ಮಾತ್ರ ನಾವು ನೇಮಕಾತಿ ಮಾಡ್ಕೊಳ್ತೀವಿ, ಉಳಿದಂಥ ಹದಿನೆಂಟುನೂರ ಹದಿನಾಲ್ಕು ಜನರನ್ನ ನೇಮಕಾತಿ ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ಯಾವಾಗಲೂ ಕೂಡ ಒಂದು ನೇಮಕಾತಿ ಆದೇಶವನ್ನು ಹೊರಡಿಸಬೇಕಾದ್ರೆ ಸರ್ಕಾರ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು ನಮಗೆ ಎಷ್ಟು ವೇಕೆನ್ಸಿ ಇದೆ, ಎಷ್ಟು ನಮಗೆ ವೇಕೆನ್ಸಿಯನ್ನು ತುಂಬ್ಕೋಬೇಕು ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ಪಡೆದೇ ಕಾಲ್ಫಾರ್ಮ್ ಮಾಡಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಕೇವಲ ಒಂದು ಸಾವಿರ ಜನರನ್ನು ನೇಮಕ ಮಾಡಿ ಉಳಿದಂಥ ಹದಿನೆಂಟುನೂರ ಹದಿನಾಲ್ಕು ಜನರನ್ನ ಸರ್ಕಾರ ನೇಮಕಾತಿ ಮಾಡಿಕೊಳ್ಳಿಲ್ಲ. ಇದೇ ಸಂದರ್ಭದಲ್ಲಿ B M T C L ಇರ್ಬೋದು, N E K R T C L ಇರ್ಬೋದು ಕೂಡ ಕಾಲ್ಫಾರ್ಮ್ ಅನ್ನು ಮಾಡಿದ್ರು. ಆದರೆ ಅಲ್ಲಿ ಎಷ್ಟು ಅಭ್ಯರ್ಥಿಗಳನ್ನ ಕರೆದಿದ್ರು, ಎಷ್ಟು ನೇಮಕಾತಿಗೆ ಆದೇಶವನ್ನು ಹೊರಡಿಸಿದ್ರು, ಎಲ್ಲ ಜನರನ್ನ ನೇಮಕಾತಿಯನ್ನು ಮಾಡಿಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಪ್ರಶ್ನೆ ಬಂದಾಗ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆಯನ್ನ ಪದೇ ಪದೇ ಮಾಡ್ತಾ ಇರೋದು ಈ ಒಂದು ವಿಷಯದಲ್ಲೂ ಕೂಡ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ. ನಾವು ಕಳೆದ ಅನೇಕ ದಿವಸಗಳಿಂದ ಅನೇಕ ಬಾರಿ ಮನವಿಯನ್ನು ಕೊಡ್ತಾ ಇದ್ರು ಕೂಡ ಸರ್ಕಾರ ಬಗ್ಗದೇ ಹೋದಾಗ ಎರಡು ಸಾವಿರದ ಇಪ್ಪತ್ತೈದು ಮೇದಿಂದ ನಾವು ಹೋರಾಟವನ್ನು ತೀವ್ರಗೊಳಿಸಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಂಬತ್ತಕ್ಕೂ ಹೆಚ್ಚು ಶಾಸಕರನ್ನ ನಾವು ಭೇಟಿಯಾಗಿ ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಇಪ್ಪತ್ತೈದಕ್ಕಿಂತ ಹೆಚ್ಚು ಸಚಿವರನ್ನ ಭೇಟಿಯಾಗಿದ್ದೀವಿ, ಸಂಸದರನ್ನ ಭೇಟಿಯಾಗಿದ್ದೀವಿ. ಎಲ್ಲರಿಗೂ ಮನವಿ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡವನ್ನು ಹೇರುವಂತ ಪ್ರಯತ್ನವನ್ನ ಮಾಡಿದ್ವಿ.
ಒಂದ್ ದಿವಸ ಹೋರಾಟವನ್ನು ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿದಾಗ ರಾಮಲಿಂಗಾರೆಡ್ಡಿ ಅವರೇ ಹುಬ್ಬಳ್ಳಿಗೆ ಬಂದು ಜುಲೈ ಹದಿನೆಂಟನೇ ತಾರೀಕು ಜುಲೈ ಹದಿನೆಂಟನೇ ತಾರೀಕು ರಾಮಲಿಂಗಾರೆಡ್ಡಿ ಅವರು ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿಯಲ್ಲಿ ನಮ್ಮ ಜೊತೆಗೆ ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ಮಾಡಿ ಹೇಳ್ತಾರೆ, ವ್ಯವಸ್ಥಾಪಕ ನಿರ್ದೇಶಕರ ಜೊತೆಗೆ ಮಾತನಾಡಿ ಚರ್ಚೆ ಮಾಡಿ ಮಾಹಿತಿಯನ್ನು ಪಡೆದುಕೊಂಡು ತಕ್ಷಣ ನಾನು ಹದಿನೇಳುನೂರ ಹದಿನಾಲ್ಕು ಜನರನ್ನ ನೇಮಕಾತಿಯನ್ನ ಮಾಡಿಕೊಳ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆಮೇಲೆ ಸದನದಲ್ಲಿ ಈ ಪ್ರಶ್ನೆ ಬಂದಾಗ ಸದನದಲ್ಲಿ ಪ್ರಶ್ನೆ ಕೇಳಿರತಕ್ಕಂಥ ಶಾಸಕರಿಗೆ ಹೇಳ್ತಾರೆ ರಾಮಲಿಂಗಾರೆಡ್ಡಿ ಅವರು, ನಾನು ಹದಿನೇಳುನೂರ ಹದಿನಾಲ್ಕಲ್ಲ ಎರಡು ಸಾವಿರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಿಕೊಳ್ತೇನೆ ಅಂತೇಳಿ ಆಗಸ್ಟ್ ಹತ್ತನೇ ತಾರೀಕಿಗೆ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಆಗಸ್ಟ್ ಹೋಯ್ತು, ಸೆಪ್ಟೆಂಬರ್ ಹೋಯ್ತು, ಅಕ್ಟೋಬರ್ ಹೋಯ್ತು, ನವೆಂಬರ್ ಹೋಯ್ತು, ಇದುವರೆಗೂ ಕೂಡ ನಮಗೆ ಆದೇಶವನ್ನ ಕೊಟ್ಟಿಲ್ಲ. ಬಕಪಕ್ಷಿಗಳಂತೆ ಎರಡು ಹದಿನೈದು ಹೆಚ್ಚು ಕಡಿಮೆ ಎರಡು ಸಾವಿರ ಕುಟುಂಬಗಳು ಕಾಯ್ತಾ ಇದ್ದಾವೆ ನಮಗೆ ಆದೇಶ ಸಿಗ್ಬೋದು ಅಂತೇಳಿ. ಅದೇ ಸರ್ಕಾರದ ಮಲತಾಯಿ ಧೋರಣೆ ಮತ್ತು ನಿರುದ್ಯೋಗಿ ಯುವಕರ ಬಗ್ಗೆ ನಿರಾಸಕ್ತಿ ಭಾವನೆ ನಮಗೆ ಎದ್ದು ಕಾಣಿಸ್ತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇಷ್ಟು ಸಚಿವರಿದ್ದಾರೆ, ಪ್ರಭಾವಿ ಸಚಿವರಿದ್ದಾರೆ, ಪ್ರಭಾವಿ ಶಾಸಕರಿದ್ದಾರೆ ಅಂತೇಳಿ ಅನೇಕ ಸಂ ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ. ಯಾರು ಪ್ರಭಾವಿ ಶಾಸಕರು ಮಾರಾಯರೆ? ಯಾರು ಎರಡು ಸಾವಿರ ಜನ ನಿರುದ್ಯೋಗರು ರಸ್ತೆಗೆ ಇಳಿದು ಆರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು, ಅವರ ಪರವಾಗಿ ಸರಿಯಾಗಿ ಧ್ವನಿಯನ್ನು ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಕರ್ನಾಟಕಕ್ಕೆ ಸಮರ್ಥ ನಾಯಕತ್ವ ಇಲ್ವಾ? ಅದಕ್ಕಾಗಿ ಎರಡು ಸಾವಿರ ಕುಟುಂಬದ ಪ್ರಶ್ನೆ ಬಂದಿದೆ. ಈಗ ನಾವು ಈ ಹೋರಾಟದ ಮೂಲಕ ಇಡೀ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ನಿರುದ್ಯೋಗಿ ಯುವಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇವತ್ತು ಇವರ ಮನೆಗೆ ಬೆಂಕಿ ಬಿದ್ದಿದೆ, ನಾಳೆ ನಿಮ್ಮ ಮನೆಗೆ ಬೆಂಕಿ ಬೀಳುತ್ತೆ. ರಾಜ್ಯ ಸರ್ಕಾರವನ್ನ ಬಗ್ಗಿಸುವಂತ ಒಂದು ಸುವರ್ಣಾವಕಾಶ ನಮಗೆ ಒದಗಿ ಬಂದಿದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಿರುದ್ಯೋಗ ಯುವಕರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ. ಬರ್ತಕ್ಕಂಥ ಏಳನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಹುಬ್ಬಳ್ಳಿಗೆ ಬರೋರಿದ್ದಾರೆ. ಆ ಸಂದರ್ಭದಲ್ಲಿ ನಮಗೆ ಲಿಖಿತ ಭರವಸೆ ಸಿಕ್ಕರೆ ನಮ್ಮ ಹೋರಾಟವನ್ನ ವಾಪಸ್ ತೆಗೆದುಕೊಳ್ತೇವೆ. ಇಲ್ಲದೆ ಹೋದಲ್ಲಿ ಎಲ್ಲಿಯವರೆಗೆ ನಮಗೆ ಆದೇಶ ಪತ್ರ ದೊರೆಯೋದಿಲ್ಲವೋ ಅಲ್ಲಿವರೆಗೆ ಹುಬ್ಬಳ್ಳಿಯಿಂದ ನಾವು ಕದಲಲ್ಲ ಅಂತಕ್ಕಂಥ ಸ್ಪಷ್ಟ ಮಾಹಿತಿಯನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಿನ್ನೆ ಕೂಡ ನಾವು ವ್ಯವಸ್ಥಾಪಕ ನಿರ್ದೇಶಕರೊಂದಿಗೆ ಪೊಲೀಸ್ ಇಲಾಖೆಯೊಂದಿಗೆ ಚರ್ಚೆ ಮಾಡಿದ್ದೇವೆ. ನೀವು ಗೋಲಿಬಾರ್ ಮಾಡ್ತೀರಾ, ಲಾಠಿ ಚಾರ್ಜ್ ಮಾಡ್ತೀರಾ, ಹೊಡಿತೀರಾ, ನೀವೇನ್ ಮಾಡಿದ್ದನ್ನು ಮಾಡಿಸ್ಕೊಳ್ಳಿಕ್ಕೆ ತಯಾರಿದ್ದೇವೆ. ಆದ್ರೆ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟವನ್ನ ನಿಲ್ಸ ನಿಲ್ಸಂಗಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಇನ್ನೂ ತನಕ ಕೈ ಬಂದು ತುತ್ತು ಬಾಯಿ ಬರ್ಲಂಗ ಆಗಿ ಹೋಗ್ಬಿಟ್ಟೈತ್ರಿ. ಅಧಿಕಾರಿಗಳಿಗೆ ಏನ್ ಕೇಳ್ಕೊಳ್ಳೋದಂದ್ರಪ್ಪ ಅಂದ್ರ, ಇಷ್ಟು ದಿನ ನಾಯಿ ಹಲದಂಗ ಹಲದು ಎಲ್ಲಾ ಮಾಡಿ ಕೈ ಬಂದು ತುತ್ತು ಬಾಯಿ ಬರ್ಲಂಗ ಆಗೋಗ್ಬಿಟ್ಟೈತ್ರಿ. ಎರಡ್ ಮಕ್ಕಳ ಕೊಟ್ಕೊಂಡು ಮುಂದೇನೋ ಇದೊಂದ್ ನೌಕರಿ ಹಿಡಿದ್ರ ಮಕ್ಕಳಿಗೆ ಭವಿಷ್ಯ ಉಜ್ವಲ ಆದೀತಪ್ಪ, ಏನಾರ ಆದೀತಂದ್ರ ಒಂದ್ ದೇವ್ರ ಬಿಟ್ಟಿಲ್ಲ, ಒಂದ್ ಇಂದ್ರ ಬಿಟ್ಟಿಲ್ಲ, ಎಲ್ಲಾ ಬಂದು ತುದಿಗೆ ಬಂದು ಹಿಂಗ ಎದಕ್ ಎದಕ್ಕಾರ ಕಾರಣ ಹಾಕೊಂತ ಮುಂದ್ ಹೋದ್ರ ಮುಂದೆ ನಾವ್ ಜೀವನ ಮಾಡೋದು ಹೆಂಗ್ರಿ ಸರ? ಅದನ್ನ.
ನಾವ್ ಹೇಳ್ತೇವೆ ನೋಡ್ರಿ, ಈಗ ಎಲ್ಲಾ ಮಕ್ಳು ಈಗ ತಾಯಿ ಆತು ಎಲ್ಲಾ ಅಷ್ಟು ಮಕ್ಳು ನಾವ್ ಇಲ್ಲಿ ಇರ್ತಾರೆ, ಎಲ್ಲಾರು ನಮ್ಮ ಮಕ್ಳ್ರಿ ಅವ್ರು. ಈಗ ಇದನ್ನ ನಿಮ್ದ ದಾರಿ ಕಾಯಕತ್ಯಾರ್ರಿ. ನೀವ್ ಇದನ್ನ ಕೊಡ್ಲಿಕ್ಕಂದ್ರ ನಾವ್ ಒಟ್ರು ಕೂಡಿ ಊರ್ಲ್ ಹಾಕೊಂಡು ನಾವ್ ಸಾಯ್ತಾರ ತಾಯಿರಿ. ನಾನು ಇದ್ರಲಿಂದ ನಾವು ಕುರ್ಚಿಗಿಲಿ ಕೆಟ್ಟ ನಮ್ಮ ಮಕ್ಳು ಏನಾರ ಒಂದ್ ಭಾಷೆಗ್ ಬಂದ್ಲಿ ನಮ್ಗೆ ಏನೋ ಒಂದು ತುತ್ತು ಅನ್ನ ಕೊಡ್ತಾರ ಅಂತಂದ್ರ ನೀವ್ ಏನ ಬರೇ ಮುಂದೆ ಹಾಕಕತ್ತಿ ಬಿಡ್ರಿ. ಏನ್ ಜನ ಹೋಗ್ಲಿ, ತಿಂಗ್ಳು ಹೋಗ್ಲಿ, ಎರಡ್ ತಿಂಗ್ಳು ಹೋಗ್ಲಿ, ಬರೀ ನಿಮ್ದ ನೀವು ನೋಡ್ಕೊಂತೀರಿ, ನಮ್ಮನ್ನ ಏನ್ ನೋಡುವಲ್ರಿ ನೀವು. ನಾವ್.
ಇಲ್ಲಿ ಒಂದು ಕಾಣುವಂತ ದೃಶ್ಯ ಏನಂತ ಅಂತಂದ್ರೆ, ಈ ಅಭ್ಯರ್ಥಿಗಳ ತಾಯಂದಿರು ಹಾಗೂ ಅಭ್ಯರ್ಥಿಗಳ ಮಕ್ಕಳು, ಅಭ್ಯರ್ಥಿಗಳ ಹೆಂಡತಿಯರಾಗಲಿ ಎಲ್ಲ ಕೂಡಿ ಕುಟುಂಬ ಸಮೇತವಾಗಿ ಬಂದಿದ್ದಾರೆ. ಇವು ಏನು ಹೇಳ್ತಾ ಇದ್ದಾರೆ ಅಂತಂತಂದ್ರೆ, ಈ ಸರ್ಕಾರ ಆದೇಶವನ್ನ ತಮ್ಮ ಕ- ಕೈಯಲ್ಲಿ ಕೊಟ್ಟಾಗ ಮಾತ್ರ ನಾವು ಇಲ್ಲಿಂದ ಹೋಗೋದು, ಅಲ್ಲಿವರೆಗೂ ಹೋಗೋದಿಲ್ಲ ಅನ್ನೋ ಒಂದು ಮಾತುಗಳನ್ನು ಕೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಆನಂದ್ ಬೆಳಗಲ್ ಜೊತೆ ಬಸವರಾಜ್ ತೋಟ್ಕೇರ್, KARALA SATYA NEWS.